ಹೆಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ವರ್ಕ್ ಫ್ರಮ್ ಹೋಮ್ ಬಗ್ಗೆ ಮಾತಾಡೋಣ. ವರ್ಕ್ ಫ್ರಮ್ ಹೋಮ್ ಅಂತ ಯೂಟ್ಯೂಬ್ನಲ್ಲಿ ಟೈಪ್ ಮಾಡಿ ಸಾಕು, ಲಕ್ಷಾಂತರ ವಿಡಿಯೋಗಳು ಬರುತ್ತೆ. ನನ್ನ ಪ್ರಕಾರ 80 to 90% ಎಲ್ಲ ವೇಸ್ಟ್ ವಿಡಿಯೋ. ನೀವು ನೋಡಿ ನಿಮ್ಮ ಟೈಮ್ ಅವ್ರಿಗೆ ಕೊಡ್ತೀರಾ ಅಷ್ಟೇ. ಎಲ್ಲೋ 20 to 10% genuine ಇರ್ಬೋದು. ಈ ಜೆನ್ಯೂನ್ ವಿಚಾರಕ್ಕೆ ಬಂದಾಗ upwork, ಫೀವರ್, ಫ್ರೀಲೆನ್ಸ್ ಥರ ವೆಬ್ಸೈಟ್ಗಳು ಬರ್ತವೆ. ನೀವು ನಿಜವಾಗ್ಲೂ ಈ ವೆಬ್ಸೈಟ್ಗಳಿಂದ ಅರ್ನ್ ಮಾಡ್ಬೋದಾ ಅಂತ ಬಂದರೆ ಕನ್ನಡದ ಒಂದು ಗಾದೆ ನೆನಪಿಗೆ ಬರುತ್ತೆ. ಮದುವೆ ಆಗೋ ತನಕ ಡ್ಯಾಶ್ ಬಿಡಲ್ಲ, ಡ್ಯಾಶ್ ಬಿಡೋ ತನಕ ಮದುವೆ ಆಗಲ್ಲ. ಬೇರೆ ಏನೂ ಅಲ್ಲ ಫ್ರೆಂಡ್ಸ್, ಹುಚ್ಚು. ಇಲ್ಲಿ ಹಾಗೇ ಇದೆ ಪರಿಸ್ಥಿತಿ. ಇಲ್ಲಿ ಎಕ್ಸ್ಪೀರಿಯನ್ಸ್ ಸಿಗೋ ತನಕ ಪ್ರಾಜೆಕ್ಟ್ ಸಿಗಲ್ಲ, ಪ್ರಾಜೆಕ್ಟ್ ಸಿಗದೆ ನಮಗೆ ಎಕ್ಸ್ಪೀರಿಯನ್ಸ್ ಬರಲ್ಲ. ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ಫ್ರೀಲೆನ್ಸ್, upwork, ಫೀವರ್ ಥರ ವೆಬ್ಸೈಟ್ಗಳ ರಿಯಾಲಿಟಿನ ಹೇಳ್ತೀನಿ. ನನ್ನ ಮೊಬೈಲಲ್ಲಿ ಫ್ರೀಲೆನ್ಸ್ ಆ್ಯಪ್ ಮುಂಚೆನೇ ಇತ್ತು. ನಾನು ಆ್ಯಪಿಗೆ ಹೋಗ್ತಾ ಇದ್ದೀನಿ. ಆ್ಯಪಿಗೆ ಹೋಗಿ ಪ್ರಾಜೆಕ್ಟ್ ಅಂತ ಇಲ್ಲಿ ಸರ್ಚ್ ಬಟನ್ ಇದೆ. ಈ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಕಂಟೆಂಟ್ ರೈಟಿಂಗ್ ಅಂತ ಟೈಪ್ ಮಾಡಿದಿರಿ. ಕಂಟೆಂಟ್ ರೈಟಿಂಗ್ ಅಂತ ಟೈಪ್ ಮಾಡಿದ ತಕ್ಷಣ ಇಲ್ಲಿ ಕಾಣುತ್ತೆ, ಕೆಲವೊಂದು ಪ್ರಾಜೆಕ್ಟ್ಗಳು ಶೋ ಆಗುತ್ತೆ. ಅದರಲ್ಲಿ ಒಂದು ಪ್ರಾಜೆಕ್ಟ್ಗೆ ಹೋಗ್ತಿದ್ದೀನಿ. AISU content marketing ಅಂತ ಇದೆ. ಆ ಪ್ರಾಜೆಕ್ಟ್ ಬಗ್ಗೆ ಅವರು ಕೆಲವೊಂದು ಎಕ್ಸ್ಪ್ಲನೇಷನ್ ಮಾಡಿದ್ದಾರೆ. ಮತ್ತು ಆ ಪ್ರಾಜೆಕ್ಟುಗೆ ಬಿಡ್ ಮಾಡಬೇಕಂದ್ರೆ ಯಾವ್ಯಾವ ಥರ ಸ್ಕಿಲ್ ಇರಬೇಕು ಅಂತ ಕೂಡ ಇಲ್ಲೆಲ್ಲ ಕೊಟ್ಟಿದ್ದಾರೆ. ಇಲ್ಲಿ ಸುಮಾರು ಜನ ಪ್ರಪೋಸಲ್ ಮಾಡಿದ್ದಾರೆ. ಪ್ರಪೋಸಲ್ ಅಂತ ಹೇಳಿದರೆ ಆ ಪ್ರಾಜೆಕ್ಟ್ ಮೇಲೆ ಇಂಟ್ರೆಸ್ಟ್ ಇರೋರು ಆ ಪ್ರಾಜೆಕ್ಟ್ನ ನಾವು ಮಾಡ್ತೀವಿ, ಇಷ್ಟು ಅಮೌಂಟಿಗೆ ಮಾಡ್ತೀವಿ ಅಂತ ಬಿಡ್ ಮಾಡೋದು. ಇಲ್ಲಿ ಬಿಡ್ ಮಾಡಿರೋರನ್ನ ನೋಡೋಣ. ಫಸ್ಟು ಕ್ವಿಕ್ ವೆಬ್ಸೈಟ್ SEO. ಎಲ್ಲರೂ ಕೂಡ ಇಂಡಿಯಾದವರು ಸ್ವಲ್ಪ ಜಾಸ್ತಿ ಜನ ಬಿಡ್ ಮಾಡಿದ್ದಾರೆ ಈ ಪ್ರಾಜೆಕ್ಟಿಗೆ. ಇವರು $750 ಇಟ್ಟಿದ್ದಾರೆ. ಹೀಗೆ ಇವರು ಒಬ್ಬರು ಒಂದೊಂದು ಅಮೌಂಟಿಗೆ ಬಿಡ್ ಮಾಡಿದ್ದಾರೆ. ನೋಡಿ ಫ್ರೆಂಡ್ಸ್, ನೀವೇ ನೋಡಿ, ಎಲ್ಲರೂ ಕೂಡ 4.8 ಸ್ಟಾರ್ ರೇಟಿಂಗು ಮತ್ತು 98% ಅಕ್ಯುರೆನ್ಸಿ, 100% ಅಕ್ಯುರೆನ್ಸಿ ಇರೋರೇ ಇದ್ದಾರೆ. ಇವರಿಗೆಲ್ಲ ಈ ಥರ ಅಕ್ಯುರೆನ್ಸಿ ಸ್ಟಾರ್ ಎಲ್ಲ ಹೇಗೆ ಬರುತ್ತೆ ಅಂತ ಹೇಳಿದರೆ, ಇವರು ಇದಕ್ಕಿಂತ ಮುಂಚೆ ಕೆಲವೊಂದು ಪ್ರಾಜೆಕ್ಟ್ಗಳಲ್ಲಿ ವರ್ಕ್ ಮಾಡಿ ಆ ಕ್ಲೈಂಟ್ ಹತ್ರ ಒಳ್ಳೆಯ ಇದು ಪ್ರಾಜೆಕ್ಟ್ನ ಚೆನ್ನಾಗಿ ಸಬ್ಮಿಟ್ ಮಾಡಿ ಸ್ಟಾರಿಂಗ್ ಮತ್ತು ಅಕ್ಯುರೆಸಿನ ತೊಗೊಂಡಿರ್ತಾರೆ. ಹೀಗೆ ನೋಡೋಣ. ನಾನು ಏನಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದರೆ, ಕೆಲವರೆಲ್ಲ ಹೇಳ್ತಾರೆ ಫ್ರೀಲೆನ್ಸು, upwork, ಫೀವರ್ ಥರ ವೆಬ್ಸೈಟ್ಗಳಲ್ಲಿ ಹೋಗಿ ಲಾಗಿನ್ ಆಗಿ ನಿಮ್ಮದು ರೆಸ್ಯೂಮ್ ಅಥವಾ ಪ್ರೊಫೈಲನ್ನು ಅಪ್ಡೇಟ್ ಮಾಡಿ ಈಸಿಯಾಗಿ ಅರ್ನ್ ಮಾಡ್ಬೋದು ಅಂತೆಲ್ಲ ಹೇಳ್ತಾರೆ. ಅರ್ನ್ ಮಾಡ್ಬೋದು, ಅದು ನಿಜ. ಆದರೆ ಈಸಿಯಾಗಿ ಅರ್ನ್ ಮಾಡೋಕ್ಕಾಗೋದಿಲ್ಲ. ಕೆಲವೊಂದು ಸ್ಕಿಲ್ಗಳನ್ನ ಕಲಿಬೇಕು. ಇವ್ರನ್ನೇ ನೋಡೋಣ, SEO hub ಅಂತ. ಇವರೊಬ್ಬರು ಫ್ರೀಲೆನ್ಸರ್. ಇಲ್ಲಿ ಮತ್ತೆ ವರ್ಕ್ ಮಾಡ್ಬೇಕಂದ್ರೆ ನೋಡಿ, ಇವ್ರದ್ದು ಹೀಗೆ 4.9 ಸ್ಟಾರ್ ಇದೆ, 99 ಅಕ್ಯುರೇಸಿ ಇದೆ. ಮತ್ತು ಸುಮಾರು ಪ್ರಾಜೆಕ್ಟ್ಗಳನ್ನ ವರ್ಕ್ ಮಾಡಿದ್ದಾರೆ. ಮತ್ತು ಅವರು ಕೆಲವೊಂದು ನೋಡಿ ಎಜುಕೇಷನ್ನು, ಕ್ವಾಲಿಫಿಕೇಷನು, ಕೆಲವೊಂದು ಸರ್ಟಿಫಿಕೇಟು, ಕೆಲವೊಂದು ಕೋರ್ಸ್ಗಳನ್ನೆಲ್ಲ ಮಾಡಿ ಆ್ಯಡ್ ಮಾಡಿದ್ದಾರೆ ಇದರಲ್ಲಿ. ಹೇಗೆ ಕೋರ್ಸು, ಎಕ್ಸ್ಪೀರಿಯನ್ಸು, ಸ್ಕಿಲ್ಗಳನ್ನೆಲ್ಲ ಎಂಟ್ರಿ ಮಾಡಿದ್ದಾರೆ. ಹಾಗೆ ಇವೆಲ್ಲ ಪ್ಲಾಟ್ಫಾರ್ಮ್ಗಳು ಫ್ರೀ ಅಂತ ಬಂದರೆ ಇವೆಲ್ಲ ಕಂಪ್ಲೀಟ್ಲಿ ಫ್ರೀ ಇಲ್ಲ. ಎಲ್ಲ ಪ್ಲಾಟ್ಫಾರ್ಮ್ಗಳು ಒಂದು ಸ್ವಲ್ಪ ಕಂಟೆಂಟ್ ಅಂತ ಫ್ರೀ ಕೊಡ್ತವೆ. ಅಂದರೆ ಫಸ್ಟ್ ಲಾಗಿನ್ ಆದಾಗ ಒಂದು 80 ಕಂಟೆಂಟು. ನಾನೀಗ upworkಲ್ಲಿ ತೋರಿಸ್ತಾ ಇದ್ದೀನಿ. ನಾನು upworkಲ್ಲಿ ಲಾಗಿನ್ ಆಗಿ ರಿಜಿಸ್ಟರ್ ಆಗಿದ್ದೆ. ಅವ್ರು ನನಗೆ 80 ಕಂಟೆಂಟ್ ಕೊಟ್ಟಿದ್ದರು. ಆ 80 ಕಂಟೆಂಟ್ನ ನಾನು ಜಾಬಿಗೆಲ್ಲ ಅಪ್ಲೈ ಮಾಡಿದೆ. ಈಗ ಕೆಲವೊಂದು ಜಾಬ್ಗಳಿಗೆ ಇಷ್ಟಿಷ್ಟು ಕಂಟೆಂಟ್ ಅಂತ ಇರುತ್ತೆ, ಕೆಲವೊಂದು ಜಾಬ್ಗಳಿಗೆ 5, ಇನ್ನು ಕೆಲವೊಂದು ಜಾಬ್ಗಳಿಗೆ 6, 7, 10, 11 ಲೆಕ್ಕ ಇರುತ್ತೆ. ಈಗ ನೋಡಿ, ಒಂದು ಜಾಬಿಗೆ ಅಪ್ಲೈ ಮಾಡುತ್ತಾ ಇದ್ದೀನಿ ನಾನು upworkಗೆ ಬಂದು. ನನ್ನ ಕಂಟೆಂಟ್ಗಳೆಲ್ಲ ಖಾಲಿ ಆಗಿದೆ, ನಿಮಗೆ ತೋರ್ಸೋಕ್ಕೊತ್ತಾ. ಇಲ್ಲೊಂದು ಜಾಬ್ ಬಂತು. He need to publish article on the globals.com ಅಂತ ಇದೆ. ಇದನ್ನ ಟಚ್ ಕ್ಲಿಕ್ ಮಾಡಿದೆ ನಾನು. ಕ್ಲಿಕ್ ಮಾಡಿದ ತಕ್ಷಣ ತೋರಿಸ್ತಾ ಇದೆ ನನಗೆ ಬೈ ಕಂಟೆಂಟ್ ಟು ಅಪ್ಲೈ. ಇಲ್ಲಿ ಈ ಜಾಬ್ ಎಷ್ಟು ಕಂಟೆಂಟ್ ಕೇಳ್ತಾ ಇದೆ ಅಂತ ಹೇಳಿದರೆ 13 ಕಂಟೆಂಟ್ ಕೇಳ್ತಾ ಇದೆ ಈ ಜಾಬಿಗೆ ಅಪ್ಲೈ ಮಾಡೋಕ್ಕೆ. ಬೈ ಕಂಟೆಂಟ್ ಟು ಅಪ್ಲೈ ಇಲ್ಲಿ ಕ್ಲಿಕ್ ಮಾಡ್ತೀನಿ ಬೈ ಕಂಟೆಂಟಿಗೆ ಅಂತ. ಬೈ ಕಂಟೆಂಟಿಗೆ ಕ್ಲಿಕ್ ಮಾಡಿದ್ದೀನಿ. ಇಲ್ಲಿ ಅವ್ರು ಹೇಳ್ತಾರೆ buy content, your available content is 0, ನಿಮ್ಮದು 0 ಇದೆ, ಬೈ ಮಾಡಿ ಅಂತ. ಏನಂತ ಹೇಳಿದ್ರೆ 100 ಕಂಟೆಂಟಿಗೆ $15 ಅಂತ. $15 ಅಂತ ಹೇಳಿದ್ರೆ ಇಂಡಿಯನ್ ರುಪೀಸಲ್ಲಿ 1100 13,300 something ಆಗುತ್ತೆ. ಇಲ್ಲಿ ಮತ್ತು $15 ಪ್ಲಸ್ ಟ್ಯಾಕ್ಸ್ ಬರೋದನ್ನು ಕೂಡ ನಾವೇ ಪೇ ಮಾಡಬೇಕು. ಅವ್ರು ನಮಗೆ ಕಂಟೆಂಟ್ಗಳನ್ನ ಕೊಟ್ಟರೆ ಆ ಕಂಟೆಂಟ್ಗಳಿಗೆ ವ್ಯಾಲಿಡೇಷನ್ ಎಲ್ಲಿ ತನಕ ಇರುತ್ತೆ ಅಂತ ಹೇಳಿದರೆ November 7, 2026 ತನಕ ಇರುತ್ತೆ. ನಾವು ಜಾಸ್ತಿ ಜಾಸ್ತಿ ಜಾಬ್ಗೆ ಅಪ್ಲೈ ಮಾಡಿ ಕಂಟೆಂಟ್ನ ಕಳ್ಕೊಂಡ್ರೆ ಮತ್ತೆ ಕೂಡ ಬೈ ಮಾಡಬೇಕಾಗತ್ತೆ ಅಂತ ಬೈ ಮಾಡಬೇಕಾಗತ್ತೆ. ಇಲ್ಲಿ ಒಂದು ಕೋಡ್ ಕೊಟ್ಟಿದ್ದಾರೆ, ಏನಾದ್ರು ಯಾರಾದ್ರೂ ಕೋಡ್ ಗೀಡಿದ್ರೆ ನಿಮಗೆ ಸ್ವಲ್ಪ ಕನ್ಸೆಷನ್ ಸಿಗ್ಬೋದು. ಆ ಲೆಕ್ಕದಲ್ಲಿ ಎಂಟರ್ ಕೋಡ್ ಅಪ್ಲೈ ಅವೆಲ್ಲ ಇದೆ.
ನಾನಿವೆಲ್ಲ ಇಲ್ಲಿ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ತುಂಬ ಜನ ಹೇಳ್ತಾರೆ ಈ ವೆಬ್ಸೈಟ್ಗಳಲ್ಲೆಲ್ಲ ನಾವು ಬಂದು ಆರಾಮಾಗಿ ಅರ್ನ್ ಮಾಡ್ಬೋದು, ಒಂದು ಸ್ವಲ್ಪ ಬೇಸಿಕ್ ಸ್ಕಿಲ್ ಗಿಲ್ ಇದ್ದರೆ ಸಾಕು, ಅದರಿಂದ ಅರ್ನ್ ಮಾಡ್ಬೋದು ಅಂತ ಹೇಳ್ತಾರೆ. ಇಲ್ಲಿ ಅರ್ನ್ ಮಾಡ್ಬೋದು, ಅದು ನಿಜಾನೇ, ನಾನು ಒಪ್ತೀನಿ. ಅಲ್ಲಿ ಅರ್ನ್ ಮಾಡಬೇಕಂದ್ರೆ ಫಸ್ಟ್ನೇದಾಗಿ ನಮ್ಮನ್ನು ನಾವು ಪ್ರೆಸೆಂಟಿವ್ ಮಾಡ್ಕೋಬೇಕು ಅಂತ ಹೇಳಿದರೆ, ನಮಗೆ ಒಂದು ಸಕ್ಸಸ್ ಬೇಕು ಅಂತ ಹೇಳಿದರೆ ಫಸ್ಟ್ನೇದಾಗಿ ನಾವೊಂದು ಆ್ಯಂಬಿಷನ್ ಇಟ್ಕೋಬೇಕು, ಆಮೇಲೆ ಒಂದು ನಾಲೆಜ್, ಒಂದು ಸ್ಕಿಲ್ನ ಕಲಿಬೇಕು, ಮತ್ತು ನಮ್ಮಲ್ಲಿರೋ ಸ್ಕಿಲ್ನ ಹೇಗೆ ಪ್ರೆಸೆಂಟ್ ಮಾಡಿ ಅದರಿಂದ ಪ್ರಾಜೆಕ್ಟ್ನ ನಾವು ಗೈನ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ನಮಗೆ ತಿಳುವಳಿಕೆ ಇರಬೇಕು.
ಇವೆಲ್ಲ ವಿಷಯ ಗೊತ್ತಿಲ್ಲದೆ ಸುಮ್ಮನೆ ನಾವು ಆರಾಮಾಗಿ ಅರ್ನ್ ಮಾಡ್ಬೋದು ಅಂತ ಫ್ರೀಲ್ಯಾನ್ಸು upwork ಥರ ವೆಬ್ಸೈಟಿಗೆ ಬಂದು ನಿಮ್ಮ ಪ್ರೊಫೈಲನ್ನು ಬಿಲ್ಡ್ ಮಾಡಿ ಬಿಡ್ ಮಾಡ್ತೀನಿ ಅಂತ ಹೇಳಿದ್ರೆ ನಿಮಗೆ ಯಾವುದೇ ಥರ ಪ್ರಾಜೆಕ್ಟ್ ಸಿಗೋದಿಲ್ಲ. ಈ ಎಲ್ಲ ವಿಷಯಗಳ ಬಗ್ಗೆ ಕರೆಕ್ಟಾಗಿ ತಿಳ್ಕೊಂಡು ಸ್ಕಿಲ್ ನಾಲೆಜ್ನೆಲ್ಲ ಮಾಡಿಕೊಂಡು ಈ ಪ್ಲಾಟ್ಫಾರ್ಮಿಗೆ ಬರೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ಫೀವರ್, ಫ್ರೀಲ್ಯಾನ್ಸ್, upwork ವೆಬ್ಸೈಟ್ಗಳ ರಿಯಾಲಿಟಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ವಿಡಿಯೋ ಇನ್ಫಾರ್ಮೇಟಿವ್ ಅನಿಸಿದರೆ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಗೌರ್ಮೆಂಟ್ ವೆಬ್ಸೈಟಲ್ಲಿ ಫ್ರೀ ಆಗಿರೋ ಸ್ಕಿಲ್ ಕೋರ್ಸಸ್ ಬಗ್ಗೆ ಇನ್ಫಾರ್ಮೇಷನ್ ಬೇಕಂದರೆ ಕಾಮೆಂಟ್ ಸೆಕ್ಷನ್ನಲ್ಲಿ ಕಾಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.